ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಈಗಾಗಲೇ ನಾನು ರಾಗಿ, ಅಕ್ಕಿ ಹಾಗೆ ಜೋಳದಿಂದ ಒಚ್ಚಾವಿಗೆ ಮಾಡೋದನ್ನ ತೋರಿಸಿದ್ದೀನಿ. ಇವತ್ತು ಗೋಧಿ ಹಿಟ್ಟಿನ ಒಚ್ಚಾವಿಗೆ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಬೇಕಾಗುವ ಪದಾರ್ಥಗಳು: ಗೋಧಿ ಹಿಟ್ಟು ಎರಡು ಕಪ್ಪು. ಆದಷ್ಟು ನೀವು ಗೋಧಿ ಹಿಟ್ಟನ್ನ ಗಿರಣಿನಲ್ಲಿ ನೀವೇ ಹಾಕ್ಸ್ಕೊಂಡಿದ್ದನ್ನ ಇಟ್ಕೊಳ್ಳಿ, ಚೆನ್ನಾಗಿರುತ್ತೆ. ನೀರು ಹತ್ರ ಹತ್ರ ಎರಡು ಕಪ್ಪು, ಎರಡು ಟೇಬಲ್ ಸ್ಪೂನ್ ಕಡಿಮೆ ಹಾಕಿದ್ದೀನಿ ಎರಡು ಕಪ್ಪಿಗೆ. ಉಪ್ಪು ಅರ್ಧ ಟೇಬಲ್ ಸ್ಪೂನು, ನಾನಿಲ್ಲಿ ಕಲ್ಲುಪ್ಪು ಇಟ್ಕೊಂಡಿದ್ದೀನಿ. ತಾಜಾ ತೆಂಗಿನಕಾಯಿ ತುರಿ ಕಾಲು ಕಪ್ನಷ್ಟು, ಕಾಯಿ ಬೇಕೇ ಬೇಕು ಅಂತೇನಿಲ್ಲ. ನೀರನ್ನ ಒಂದು ಪಾತ್ರೆಗೆ ಹಾಕಿ ಕುದಿಲಿಕ್ಕಿಡಿ. ಕುದಿಯೋ ನೀರಿಗೆ ಉಪ್ಪು ಹಾಕಿ, ಕಲ್ಲುಪ್ಪಾದ್ರಿಂದ ಇದು ಸ್ವಲ್ಪ ಕರಗಲಿ. ಉಪ್ಪು ಹಾಕಿ ಅರ್ಧ ನಿಮಿಷ ಆದಮೇಲೆ ಕುದಿಯೋ ನೀರಿಗೆ ಗೋಧಿ ಹಿಟ್ಟನ್ನು ಹಾಕಿ ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಹಿಟ್ಟು ಬಿಸಿ ಇದೆ ಆದ್ರಿಂದ ಕೈಗೆ ಸ್ವಲ್ಪ ನೀರು ಮುಟ್ಟಿಸ್ಕೊಂಡು ಈ ಹಿಟ್ಟನ್ನು ಸಣ್ಣ ಸಣ್ಣ ಉಂಡೆಗಳು ಮಾಡ್ಕೊಳ್ಳೋಣ. ಸ್ಟೀಮರ್ನಲ್ಲಿ ಬೇಯಲಿಕ್ಕೆ ಇಡೋಣ, ಇಲ್ಲಾಂದ್ರೆ ನೀವು ಕುಕ್ಕರ್ ಬಟ್ಲುಗಳಿರ್ತಾವಲ್ಲ ಅದರಲ್ಲಿ ಕೂಡ ಬೇಯಕ್ಕೆ ಇಡ್ಬೋದು. ಈ ಥರ ನಾನು ಉದ್ದುದ್ದಕ್ಕೆ ಸ್ವಲ್ಪ ತೆಳ್ಳಗೆ ಮಾಡಿಟ್ಟಿದ್ದೀನಿ, ಅಂದರೆ ಬೇಗ ಬೇಯುತ್ತೆ ಅಂತ. ಕುಕ್ಕರ್ಗೆ ನೀರು ಹಾಕಿ ಅದಕ್ಕೆ ಒಂದು ರಿಂಗನ್ನಿಟ್ಟು ಈ ಸ್ಟೀಮರ್ನ ಇಡೋಣ. ಇದಕ್ಕೆ ಮುಚ್ಚಳ ಮುಚ್ಚಿಬಿಟ್ಟು ವೆಯ್ಟನ್ನು ತೆಗೆದು ಆ ಸ್ಥಳಕ್ಕೆ ಒಂದು ಲೋಟನ್ ಮುಚ್ಚೋಣ. ಆವಿನಲ್ಲಿ ನಿಮಗಿದು ಬೇಯಬೇಕು. ಸುಮಾರು ಒಂದು ಇಪ್ಪತ್ತಿಪ್ಪತ್ತೈದು ನಿಮಿಷ ಬೆಂದರೆ ಸಾಕಾಗತ್ತೆ. ಒಂದ್ಸಲ ನೋಡ್ಕೊಳ್ಳೋಣ, ಮಧ್ಯ ಮಧ್ಯದಲ್ಲಿ ಹಾಗೆ ನೀರನ್ನು ಕೂಡ ನೋಡ್ಕೊಳ್ತಾ ಇರಿ. ಈಗ ಇದನ್ನಿಟ್ಟು ಇಪ್ಪತ್ತೈದು ನಿಮಿಷ ಆಗಿದೆ ಆಗಿದೆ ಅಂತ ಹೇಳಿ ನೋಡೋಣ. ಮುಚ್ಚಳ ತೆಗಿಬೇಕಾದ್ರೆ ನೀವು ಉರಿನ ಸ್ವಲ್ಪ ಸಣ್ಣ ಮಾಡ್ಕೊಳ್ಳಿ. ಒಂದು ಈ ಥರದ ಕಡ್ಡಿನ ಹೀಗೆ ನೋಡಿ ಒಳಗೆ ಹಾಕಿದ್ರೆ ನೋಡಿ ಅದು ಹಿಟ್ಟೇನು ಹಿಡಿತಾ ಇಲ್ಲ, ಅಂದ್ರೆ ಬೆಂದಿದೆ ಅಂತ ಹೇಳಿ. ಸ್ಟವ್ ಆಫ್ ಮಾಡಿ ಮುಚ್ಚೆ ಇಟ್ಕೊಂಡಿರಿ. ಶಾವಿಗೆ ಹಾಕೋ ತಟ್ಟೆಗೆ ಎಣ್ಣೆ ಒರೆಸ್ಕೊಳ್ಳಿ. ಹಾಗೆ ಈ ಶಾವಿಗೆ ಒರಳಿ ಕೂಡ ನೀವು ಸ್ವಲ್ಪ ಎಣ್ಣೆ ಒರೆಸ್ಕೊಳ್ಳಿ. ಮುಚ್ಚಳ ತೆಗೆದ್ಬಿಟ್ಟು ಸ್ವಲ್ಪ ಕೈಗೆ ನೀರು ಮುಟ್ಟಿಸ್ಕೊಂಡು ಈ ಉಂಡೆಗಳನ್ನ ತಗೊಳ್ಳಿ, ಯಾಕಂದ್ರೆ ಇದು ಬಿಸಿ ಇರುತ್ತೆ, ಅದರಿಂದ ನಿಮಗೆ ತಗೊಳ್ಳಿಕ್ಕೆ ಸ್ವಲ್ಪ ಕಷ್ಟವಾಗುತ್ತೆ. ನಾನೀಗ ಎರಡು ಉಂಡೆಗಳನ್ನ ತಗೊಂಡಿದ್ದೀನಿ. ಮತ್ತೆ ನೀವು ಮುಚ್ಚಿ ಇಟ್ಕೊಳ್ಳಿ. ಈಗ ಇದನ್ನ ಶಾವಿಗೆ ಮಾಡ್ಕೊಳ್ಳೋಣ. ಈ ಶಾವಿಗೆಗಳನ್ನ ಮಾಡ್ಲಿಕ್ಕೆ ಮಾತ್ರ ನಿಮ್ಗೆ ಇಬ್ಬರಿದ್ರೇನೆ ಅನುಕೂಲ ಆಗೋದು. ಹೀಗೆ ಇದನ್ನ ತಟ್ಟೆನ ಸ್ವಲ್ಪ ಹೀಗೆ ಸುತ್ತ ಶಾವಿಗೆ ಬೀಳುವಂತೆ ತಿರುಗಿಸ್ತಾ ಇರಿ.
ಈಗ ಇದನ್ನು ಬಿಡಿಸ್ಕೊಂಡು ಇದನ್ನ ಒಂದು ಒದ್ದೆ ಬಟ್ಟೆ ಮೇಲೆ ಹಾಕೊಳ್ತಾ ಬನ್ನಿ. ಇದೇ ಥರ ನೀವು ಉಳಿದ ಶಾವಿಗೆಗಳನ್ನು ಕೂಡ ಮಾಡ್ಕೊಳ್ಳಿ. ಹಸಿಮೆಣಸಿನ್ಕಾಯಿ ನಾನು ನಾಲ್ಕು ಈ ಗಾತ್ರದ ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನಿಮ್ಮ ಅಪೇಕ್ಷೆ ಮೇಲೆ ನೀವು ಖಾರನ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಕರಿಬೇವು ಸ್ವಲ್ಪ, ಬಟಾಣಿ ಜೋಳದ ಕಾಳು ಸ್ವಲ್ಪ, ದಪ್ಪ ಮೆಣಸಿನ್ಕಾಯಿ ನಾನು ಬಣ್ಣ ಬಣ್ಣದ ದಪ್ಪ ಮೆಣಸಿನ್ಕಾಯಿನ ಇಟ್ಕೊಂಡಿದ್ದೀನಿ, ಕೆಂಪು, ಹಳದಿ ಹಾಗೆ ಹಸಿರು, ಹುರುಳಿಕಾಯಿ, ಕ್ಯಾರೆಟು ಎಲ್ಲವನ್ನು ನಾನು ತೆಳ್ಳಗೆ ಉದ್ದುದ್ದಕ್ಕೆ ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ. ನಿಂಬೆಹಣ್ಣು ಒಂದು, ರಸ ನೋಡಿ ಹಾಕೊಳ್ಳೋಣ. ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಒಂದು ಬಾಣಲೆಗೆ ಎರಡು ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಹಾಕಿ ಕಾಯ್ಲಿಕ್ಕಿಡಿ. ಎಣ್ಣೆ ಕಾದ್ಮೇಲೆ ಒಂದು ಟೀ ಸ್ಪೂನ್ನಷ್ಟು ಸಾಸಿವೆ ಕಾಳು, ಒಂದು ಟೀ ಸ್ಪೂನಷ್ಟು ಉದ್ದಿನಬೇಳೆ. ಉದ್ದಿನಬೇಳೆ ಹೊಂಬಣ್ಣಕ್ಕೆ ಬಂದಮೇಲೆ ಹಸಿಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಸ್ವಲ್ಪ ಬಿಳಿ ಆಗಲಿ. ಹಸಿಮೆಣಸಿನ್ಕಾಯಿ ಬಿಳಿ ಬಣ್ಣಕ್ಕೆ ಬಂದಮೇಲೆ ಕರಿಬೇವನ್ನು ಸ್ವಲ್ಪ ಮುರಿದ್ಬಿಟ್ಟು ಹಾಕಿ, ಹಾಗೆ ಸ್ವಲ್ಪ ಅರಿಶಿನದ ಪುಡಿ, ಅದಕ್ಕೆ ಹೆಚ್ಚಿದ ಎಲ್ಲ ತರಕಾರಿಗಳನ್ನ ಒಂದೊಂದಾಗಿ ಹಾಕೋಣ. ಕ್ಯಾರೆಟು, ಹುರುಳಿಕಾಯಿ, ಹಾಗೆ ದಪ್ಪ ಮೆಣಸಿನ್ಕಾಯಿ ಎಲ್ಲವನ್ನು ಒಂದೊಂದಾಗಿ ಹಾಕ್ಕೊಳ್ತಾ ಬನ್ನಿ. ಹಾಗೆ ಕಾಳುಗಳು, ಇದು ಸ್ವಲ್ಪ ಬೇಯುವಷ್ಟು ಕೈ ಆಡ್ಕೊಳ್ಳೋಣ. ಇದನ್ನ ತರಕಾರಿಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕಿ, ಇದನ್ನ ನೀವು ಮೀಡಿಯಂ ಹೈ ಉರಿನಲ್ಲಿ ಹುರಿದ್ರೆ ತರಕಾರಿ ಒಂಥರ ಕರಕರ ಅನ್ನೋಷ್ಟು ಬೇಯ್ದ್ರೆ ನಿಮಗೆ ಚೆನ್ನಾಗಿರುತ್ತೆ. ನೀವು ಮೆತ್ತಗೆ ಬೇಕಂದ್ರೆ ನೀವು ಬೇಕಾದ್ರೆ ಸಣ್ಣ ಉರಿನಲ್ಲಿ ಮೆತ್ತಗೆ ಬೇಯಿಸ್ಕೋಬೋದು. ನೀವು ಶಾವಿಗೆಗಳನ್ನ ಮಾಡಾದ್ಮೇಲೆ ಬಟ್ಟೆನ ಹೀಗೆ ಸ್ವಲ್ಪ ಮುಚ್ಚೆ ಇಟ್ಟಿಡಿ, ಯಾಕಂದ್ರೆ ಇಲ್ಲದೆ ಇದೆಲ್ಲ ಒಣಗಿ ಒರಟಾಗತ್ತೆ. ಈಗ ಇದನ್ನ ನಾನು ಮುಕ್ಕಾಲು ಭಾಗದಷ್ಟು ಬೇಯಿಸ್ಕೊಂಡಿದ್ದೀನಿ ತರಕಾರಿನೇ. ನೀವು ಮೆತ್ತಗೆ ಬೇಕಂದ್ರೆ ಬೇಯಿಸ್ಕೋಬೋದು. ಈ ಉರಿ ಸಣ್ಣ ಮಾಡಿಬಿಟ್ಟು ಇದಕ್ಕೆ ಶಾವಿಗೆಗಳನ್ನ ಹಾಕೊಳ್ಳೋಣ. ಶಾವಿಗೆ ಹಾಕಿದ್ಮೇಲೆ ಸ್ಟವ್ ಆಫ್ ಮಾಡಿ ಬಾಂಡೆನ ಕೆಳಗೆ ಇಳಿಸ್ಕೊಳ್ಳಿ. ಇದನ್ನ ತಣ್ಣಗಾದ್ಮೇಲೆ ಕೈ ಆಡೋಣ. ಈಗ ತಣ್ಣಗಾಗಿದೆ ಇದ್ದ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹೆಚ್ಚಿದ್ದು, ಹಾಗೆ ಲಿಂಬೆ ಹಣ್ಣಿನ ರಸನ ಹಿಂಡ್ಕೊಳ್ಳೋಣ. ರಸ ನೀವು ಎಷ್ಟು ಬೇಕೋ ನೋಡಿ ಹಿಂಡ್ಕೊಳ್ಳಿ. ಚೆನ್ನಾಗಿ ಇದನ್ನು ಎಲ್ಲ ತರಕಾರಿ ಎಲ್ಲ ಹೊಂದ್ಕೊಳ್ಳೋ ಹಾಗೆ ಕೈನಲ್ಲೇ ನೀವು ಇದನ್ನು ಕಲಸೋದು ಉತ್ತಮ. ನೋಡಿ ಶಾವಿಗೆ ನೋಡಿ ನಿಮಗೆ ಎಳೆ ಎಳೆಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಈಗ ನಾನು ಚೆನ್ನಾಗಿ ಕಲಸಿದ್ದೀನಿ. ಕೊನೆಯಲ್ಲಿ ಸ್ವಲ್ಪ ಕಾಯಿ ತುರಿ ಹಾಕಿದರೆ ನಿಮಗೆ ಗೋಧಿ ಹಿಟ್ಟಿನ ಶಾವಿಗೆ ಸಿದ್ಧವಾಗಿದೆ. ನೋಡಿದ್ರಲ್ವಾ ಗೋಧಿ ಹಿಟ್ಟಿನ ಒಚ್ಚಾವಿಗೆ ಹೇಗೆ ಮಾಡೋದು ಅಂತೇಳಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಒಚ್ಚಾವಿಗೆಯನ್ನು ಮಾಡಿಬಿಟ್ಟು ನಿಮ್ಮ ಅಭಿಪ್ರಾಯ ನಮ್ಗೆ ತಿಳಿಸಿ. ನಮಸ್ಕಾರ.